ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ರಿಗೂ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವೆಲ್ಲರೂ ಕಾಯ್ಕೊಂಡಿದ್ದಂತಹ ಆ 22ನೇ ತಾರೀಕು ಕೊನೆಗೂ ಕೂಡ ಬಂದೇ ಬಿಡ್ತು. ನಾಳೆ ಇತಿಹಾಸದಲ್ಲಿ ರಚನೆಯಾಗುವಂಥ ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯ ವಿಜೃಂಭಣೆಯಿಂದ ನಡೀತಾ ಇದೆ. ನಿಮ್ಮೆಲ್ರಿಗೂ ಕಳೆದ ಬಾರಿ ಅಕ್ಷತೆಯ ವಿಡಿಯೋದಲ್ಲಿ ಹೇಳಿದ್ದೆ, ನಾವು ಕೂಡ ಮನೆಯಲ್ಲಿ ಹೇಗೆ ಪೂಜೆಯನ್ನು ಮಾಡ್ಕೊಳ್ಬಹುದು ಅಂತ ಹೇಳಿ ನಾನು ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿ. ನಿಮ್ಮೆಲ್ರಿಗೂ ಆಲ್ರೆಡಿ ಅಕ್ಷತೆ ಬಂದಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಖಂಡಿತವಾಗ್ಲೂ ನಾಳೆ ಆ ಅಕ್ಷತೆಯನ್ನು ಒಂದು ಬಟ್ಟಲಲ್ಲಿ ಇಟ್ಟು ನೀವು ಏನು ಪೂಜೆ ಮಾಡ್ತೀರಲ್ಲ, ಆ ಪೂಜೆಯ ಜೊತೆಯಲ್ಲಿ ಆ ಅಕ್ಷತೆನ ಕೂಡ ಇಟ್ಟು ಪೂಜೆಯನ್ನು ಮಾಡಬಹುದು. ವಿಶೇಷವಾಗಿ ಲೋಕೋದ್ಧಾರಕ್ಕಾಗಿ ಭಗವಂತ 10 ಅವತಾರಗಳನ್ನು ತಾಳ್ತಾನೆ. ಆ ಅವತಾರದಲ್ಲಿ ರಾಮಾವತಾರ ಕೂಡ ಒಂದು. ಭಗವಂತ ಅಯೋಧ್ಯೆಯ ಮಹಾರಾಜನಾದಂತಹ ದಶರಥನ ಪುತ್ರನಾಗಿ ಅವತರಿಸಿ ಶ್ರೀರಾಮ ಅಂತ ಹೇಳಿ ಖ್ಯಾತಿಯನ್ನು ಪಡಿತಾನೆ. ಆತ ಪಿತೃವಾಕ್ಯ ಪರಿಪಾಲನೆಗಾಗಿ ರಾಜ ಭೋಗಗಳನ್ನೆಲ್ಲ ತ್ಯಾಗ ಮಾಡಿ ಅರಣ್ಯವಾಸಕ್ಕೆ ತೆರಳುತ್ತಾನೆ. ಆತನ ಧರ್ಮಪತ್ನಿ ಸೀತಾದೇವಿ ಹಾಗೂ ತಮ್ಮ ಲಕ್ಷ್ಮಣ ಕೂಡ ಆತನ ಅನುಯಾಯಿಗಳಾಗಿ ಹಿಂಬಾಲಿಸ್ತಾರೆ. ಎಷ್ಟು ವಿಶೇಷ ಅಲ್ವಾ ನಮ್ಮ ರಾಮಾಯಣ ಸ್ನೇಹಿತರೆ. ನಿಜವಾಗ್ಲೂ ನಾಳೆ ಎಷ್ಟು ಶುಭ ಗಳಿಗೆ, ಒಂದು ಶುಭ ಮುಹೂರ್ತದಲ್ಲಿ ಈ ಒಂದು ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ನಡೀತಾ ಇದೆ ಅಂತ ಹೇಳಿದ್ರೆ ತುಂಬಾ ವಿಶೇಷವಾದಂಥ ಒಂದು ದಿನ ಅಂತ ಹೇಳಬಹುದು. ಪಂಚಾಂಗದಲ್ಲಿ ನೋಡೋದಾದರೆ ಬಹಳ ಐತಿಹಾಸಿಕ ದಿನ ಅಂತಾನೆ ನಾಳೆ ನಾವು ಕರಿಬಹುದು. ಅದೇ ರೀತಿ ಅಲ್ಲಿ ಶ್ರೀರಾಮದೇವರ ಪೂಜೆ ಏನು ನಡೀತಾ ಇದೆ, ಅದೇ ರೀತಿ ನಾವು ಕೂಡ ನಮ್ಮ ಮನೆಗಳಲ್ಲಿ ಶ್ರೀರಾಮದೇವರ ಪೂಜೆಯನ್ನು ಮಾಡಿಕೊಳ್ಬೇಕು. ಖಂಡಿತವಾಗ್ಲೂ ನಾಳೆ ಎರಡು ವಿಶೇಷ ಸಮಯವನ್ನು ನಿಮಗೆ ಕೊಡ್ತೀನಿ. ಖಂಡಿತ ಈ ಸಮಯದಲ್ಲಿ ಸಾಧ್ಯವಾದಷ್ಟು ಎಷ್ಟೇ ಕಷ್ಟ ಆಗಲಿ ನಾಳೆ ಪೂಜೆ ಮಾಡ್ಕೊಳ್ಳೋದನ್ನು ಮರಿಬೇಡಿ ಮನೆಯಲ್ಲಿ. ಯಾಕಂದರೆ ನಾಳೆ ವಿಶೇಷವಾದಂಥ ಮೃಗಶಿರಾ ನಕ್ಷತ್ರ ಪ್ರಾಪ್ತವಾಗಿದೆ ಅಂತ ಹೇಳಿ. ಮೃಗಶಿರಾ ನಕ್ಷತ್ರ ಅಂದರೆ ಇದು ಸೋಮದೇವತೆಗೆ ಸಂಬಂಧಪಟ್ಟಂಥ ಒಂದು ನಕ್ಷತ್ರವಾಗಿರುತ್ತೆ. ಈ ಮೃಗಶಿರಾ ನಕ್ಷತ್ರವನ್ನು ನಾವು ಪವಿತ್ರವಾದಂಥ ಒಂದು ನಕ್ಷತ್ರ ಅಂತ ಹೇಳಿ ಕರಿತೀವಿ. ಈ ಮೃಗಶಿರಾ ನಕ್ಷತ್ರದ ದಿನ ನಾವು ಏನು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದು ಯಶಸ್ಸನ್ನು ಪಡ್ಕೊಳ್ಳುತ್ತೆ ಅಂತ ಹೇಳಲಾಗತ್ತೆ. ಇನ್ನು ಈ ದಿನದ ಒಂದು ವಿಶೇಷತೆಯನ್ನು, ಯಾತಕ್ಕೋಸ್ಕರ ಈ ದಿನನೇ ಶ್ರೀರಾಮದೇವರ ಒಂದು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ನಡಿಬೇಕು ಅಂತ ಹೇಳಿ ಸಜ್ಜಾಯಿತು ಈ ಅಯೋಧ್ಯೆ ಅಂತ ಹೇಳೋದಾದರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಎಷ್ಟೊಂದು ತಂಟೆ ತಕರಾರುಗಳು ಬಂತು. ಆ ಮಠ ಈ ಮಠ ಅಂತ ಹೇಳಿ ಬಹಳಷ್ಟು ತಕರಾರನ್ನು ಮಾಡಿದ್ರು. ಈಗ ಮಾಡಬಾರ್ದು, ಅರ್ಧಂಬರ್ಧ ಕಟ್ಟಿದ್ದಾರೆ ಅವಾಗ ಮಾಡಬಾರ್ದು, ಏನೇ ಆದರೂ ಕೂಡ ಒಂದು ಕೆಲಸವನ್ನು ಮಾಡ್ತಾರೆ ಅಂದಾಗ ಅಲ್ಲಿ ಸಾವಿರಾರು ಜನರನ್ನು ವಿಚಾರಣೆ ಮಾಡೇ ಮಾಡಿರ್ತಾರೆ ಅಲ್ವಾ. ಅದಕ್ಕೆ ನಾಳೆ ಯಾತಕ್ಕೆ ಅಷ್ಟೊಂದು ಶುಭ ದಿನ ಅಂತ ಹೇಳಿ ಹೇಳೋದಾದರೆ, ನಾಳೆ ವಿಶೇಷವಾಗಿ ನಮಗೆ ಮೃಗಶಿರಾ ನಕ್ಷತ್ರ ಪ್ರಾಪ್ತವಾಗಿದೆ ಅನ್ನುವಂಥದ್ದು. ಈ ಮೃಗಶಿರಾ ನಕ್ಷತ್ರವನ್ನು ನಾವು ಪವಿತ್ರವಾದಂಥ ಒಂದು ನಕ್ಷತ್ರ ಅಂತ ಹೇಳಿ ಕರಿತೀವಿ. ಅದರಲ್ಲೂ ನಾಳೆ ಅಭಿಜಿತ್ ಮುಹೂರ್ತ ಕೂಡ ನಾವು ಈ ಒಂದು ಮೃಗಶಿರ ನಕ್ಷತ್ರದ ದಿನ ನಾವು ಅಭಿಜಿತ್ ಮುಹೂರ್ತ ಕೂಡ ನಮಗೆ ಪ್ರಾಪ್ತವಾಗಿರುವಂಥದ್ದು. ಈ ಅಭಿಜಿತ್ ಮುಹೂರ್ತ ಬಂದ್ಬಿಟ್ಟು ಶ್ರೀರಾಮದೇವರು ಹುಟ್ಟಿದಂಥ ಒಂದು ನಕ್ಷತ್ರ ಅಂತ ಹೇಳಿ ಕೂಡ ಕರೆಯಲಾಗತ್ತೆ. ಇನ್ನು ಈ ಮುಹೂರ್ತದಲ್ಲಿ ಮಾಡುವಂತಹ ಕೆಲಸ ನಮಗೆ ಯಶಸ್ಸು ತಂದುಕೊಡತ್ತೆ ಅನ್ನುವಂಥದ್ದು. ಜೊತೆಗೆ ಶಿವದೇವರು ರಾಕ್ಷಸನಾದಂಥ ತ್ರಿಪುರಾಸುರನನ್ನು ಕೊಂದಂಥ ದಿನ ಅಂತ ಕೂಡ ಇದನ್ನು ಪರಿಗಣನೆ ಮಾಡಲಾಗತ್ತೆ. ನಾವು ದೋಷಗಳನ್ನು ತೆಗೆದು ಹಾಕೋದಕ್ಕೆ ಈ ಒಂದು ಮೃಗಶಿರಾ ನಕ್ಷತ್ರದ ದಿನ ನಾವು ಪೂಜೆಯನ್ನು ಮಾಡೋದ್ರಿಂದ ನಮ್ಮಲ್ಲಿರುವಂಥ ದೋಷಗಳು ಕೂಡ ನಾವು ತೆಗೆದು ಹಾಕ್ಕೊಳ್ಬಹುದು. ಅಮರತ್ವದ ಒಂದು ಸಂಕೇತ ಅಂತ ಹೇಳುವಂಥದ್ದು ಈ ಒಂದು ಮೃಗಶಿರಾ ನಕ್ಷತ್ರವನ್ನು. ಹಾಗಾಗಿ ನಾಳೆ ವಿಜೃಂಭಣೆಯಿಂದ ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಒಂದು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ನಡೀತಾ ಇದೆ. ನಾವುಗಳು ಕೂಡ ನಾಳೆ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಫೋಟೋ ಇಲ್ಲದೇ ಇದ್ದರೂ ಕೂಡ ಒಂದು ಫೋಟೋವನ್ನು ನಾಳೆ ತನ್ನಿ ಸ್ನೇಹಿತರೆ. ಚಿಕ್ಕದಾದಂಥ ಒಂದು ಫೋಟೋ ಆದರೂ ಪರವಾಗಿಲ್ಲ ತನ್ನಿ. ರಾಮನ ಪರಿವಾರದ ಒಂದು ಫೋಟೋ ತೊಗೊಂಡು ಬರೋದು ತುಂಬ ಒಳ್ಳೆಯದು. ರಾಮ, ಸೀತಾ, ಲಕ್ಷ್ಮಣ, ಹನುಮ ಎಲ್ಲ ಇರುವಂಥ ಒಂದು ಫೋಟೋ, ಸಂಪೂರ್ಣವಾದಂಥ ಒಂದು ಫೋಟೋ ತರೋದು ತುಂಬ ಒಳ್ಳೆಯದು. ನಾಳೆ ಸಣ್ಣ ಫೋಟೋ ತೊಗೊಂಡು ಬನ್ನಿ ಸ್ನೇಹಿತರೆ. 50 ರೂಪಾಯಿನೂ ನಾಳೆ ಖರ್ಚಾಗೋದಿಲ್ಲ ನೀವು ತರ್ತೀರಿ ಅಂದರೆ. ಖಂಡಿತವಾಗ್ಲೂ ನೀವು ಮರೀದೆ ನಾಳೆ ರಾಮದೇವರ ಒಂದು ಫೋಟೋ ತೊಗೊಂಡು ಬನ್ನಿ. ತೊಗೊಂಡು ಬಂದು ನಿಮ್ಮ ಕೈಲಿ ಎಷ್ಟು ಸಾಧ್ಯ, ಒಂದೇ ಹೂವಿಡೋಕ್ಕಾಗತ್ತಾ ಒಂದೇ ಹೂವಿಡಿ, ಒಂದು ಸ್ವಲ್ಪ ಹಾಲಿಟ್ಟು ನೈವೇದ್ಯ ಮಾಡೋಕ್ಕಾಗತ್ತಾ ನೈವೇದ್ಯವನ್ನು ಮಾಡಿ ನಾಳೆ ನೀವು ಪೂಜೆಯನ್ನು ಮನೆಯಲ್ಲಿ ಮಾಡಿ. ಸಾಧ್ಯವಾಗುವಂಥವರು ನಾಳೆ ವಿಶೇಷವಾಗಿ ರಾಮದೇವರ ಒಂದು ವಿಗ್ರಹ ಇದೆ ಮೇಡಮ್ ನಮ್ಮ ಮನೆಯಲ್ಲಿ, ನಾವು ವಿಜೃಂಭಣೆಯಿಂದ ಪೂಜೆಯನ್ನು ಮಾಡ್ತೀವಿ ಅಂತ ಹೇಳಿದ್ರೆ, ಇನ್ನು ವಿಶೇಷವಾಗಿ ನಾಳೆ ಅಲಂಕಾರಾದಿಗಳನ್ನು, ಅಭಿಷೇಕಾದಿಗಳನ್ನು ನಾಳೆ ಮಾಡುವಂಥದ್ದು, ಮನೆಯಲ್ಲೂ ಕೂಡ ವಿಜೃಂಭಣೆಯಿಂದ ಅಡಿಗೆಗಳನ್ನು ಮಾಡಿ ನೈವೇದ್ಯವನ್ನು ಮಾಡುವಂಥದ್ದು ಶ್ರೀರಾಮ ದೇವರಿಗೆ ನಿಮಗೆ ಎಷ್ಟರ ಮಟ್ಟಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾರೆ ಭಗವಂತ ಅಂತ ಹೇಳಿದ್ರೆ, ಈ ದಿನದಲ್ಲಿ ನೀವು ಶ್ರೀರಾಮದೇವರನ್ನ ಪೂಜೆ ಮಾಡಲಿಕ್ಕೆ ಪುಣ್ಯ ಪ್ರಾಪ್ತಿ ಇರಬೇಕು ಸ್ನೇಹಿತರೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ನಾಳೆ ಶ್ರೀರಾಮದೇವರ ಪೂಜೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಯೋಗ ಪುಣ್ಯ ಇದ್ದರೆ ಮಾತ್ರ ನೀವು ಶ್ರೀರಾಮದೇವರ ಪೂಜೆನ ನಾಳೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು. ಇನ್ನು ನಾಳೆ ಎರಡು ಸಮಯವನ್ನು ನಾನು ನಿಮಗೆ ಹೇಳ್ತೀನಿ. ಇದು ಬಹಳ ವಿಶೇಷವಾದಂಥ ಒಂದು ಸಮಯ. ನೀವು ಬೆಳಗ್ಗೆ ಆದರೂ ಮಾಡಿ ಅಥವಾ ಈ ಮಧ್ಯಾಹ್ನದ ಸಮಯ ಏನು ಹೇಳ್ತೀನಿ ಅಭಿಜಿತ್ ಮುಹೂರ್ತ, ಆ ಮುಹೂರ್ತದಲ್ಲಾದರೂ ಮಾಡಿ. ಈ ಎರಡೂ ಸಮಯವನ್ನು ಬರೆದಿಟ್ಕೊಳ್ಳಿ. ಈ ಎರಡೂ ಸಮಯದಲ್ಲಿ ನೀವು ಮಾಡಿದಂಥ ಪೂಜೆ ಭಗವಂತನಿಗೆ ಸಲ್ಲತ್ತೆ. ನೀವು ಈ ಪೂಜೆಯಿಂದ ಎಂಥ ಫಲವನ್ನು ಪಡಿತೀರಿ ಅಂದರೆ ಖಂಡಿತವಾಗ್ಲೂ ಅದನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾಳೆ ಬೆಳಗ್ಗೆ ವಿಶೇಷವಾಗಿ ಮೃಗಶಿರಾ ನಕ್ಷತ್ರ ನಮಗೆ 3:52ರಿಂದ 4:58ರವರೆಗೆ ಪ್ರಾಪ್ತವಿದೆ. ಈ ಸಮಯ ಬ್ರಹ್ಮ ಮುಹೂರ್ತ ಕೂಡ ಆಗಿರೋದ್ರಿಂದ ನಾಳೆ ಈ ಮುಹೂರ್ತದಲ್ಲಿ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡಿ ಒಂದು ಹಾಲನ್ನು ನೈವೇದ್ಯ ಮಾಡಿ ತದನಂತರ ನೀವು ಅಡುಗೆ ಮಾಡಿ ನೈವೇದ್ಯ ಮಾಡಿದ್ರೂ ಸಾಕು. ಪೂಜೆಯನ್ನು ಮಾತ್ರ ಈ ಸಮಯದಲ್ಲಿ ನಾಳೆ ಮುಗಿಸ್ಕೊಳ್ಳಿ. ಇನ್ನೊಂದು ಬಂದು ಅಭಿಜಿತ್ ಮುಹೂರ್ತ ಇದೆ. ಅದು ಮಧ್ಯಾಹ್ನ 11:55ರಿಂದ 12:30ರವರೆಗೂ ಕೂಡ ನಮಗೆ ಅಭಿಜಿತ್ ಮುಹೂರ್ತ ಅನ್ನುವಂಥದ್ದು ನಾಳೆ ಪ್ರಾಪ್ತವಾಗಿದೆ. ರಾಮ ಹುಟ್ಟಿದಂಥ ಒಂದು ಮುಹೂರ್ತ ಅಂತ ಕೂಡ ಹೇಳಲಾಗುತ್ತೆ ಇದನ್ನು.
ಹಾಗಾಗಿ ನಾಳೆ 11:55ರಿಂದ 12:30ರವರೆಗೂ ಇರುವಂಥ ಈ ಮುಹೂರ್ತದಲ್ಲಿ ನಮಗೆ ಅಯೋಧ್ಯೆಯಲ್ಲೂ ಕೂಡ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ನಡೀತಾ ಇದೆ. ಹಾಗಾಗಿ ನಾಳೆ ನೀವು ಕೂಡ ಈ ಸಮಯದಲ್ಲಿ ಮನೆಯಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡಿಕೊಳ್ಬಹುದು. ಸಾಧ್ಯವಾದಷ್ಟು ನಾಳೆ 4-6 ಜನರಿಗೆ ಮಜ್ಜಿಗೆ, ಪಾನಕ, ಕೋಸಂಬರಿಯನ್ನು ಕೊಡುವಂಥದ್ದನ್ನು ಮಾಡಿ, ಏನಾದರೂ ಆಹಾರವನ್ನು 4-6 ಜನರಿಗೆ ಕೊಡುವಂಥದ್ದನ್ನು ಮಾಡಿ. ನಿಜವಾಗ್ಲೂ ನಾಳೆ ನೀವು ಮಾಡುವಂಥ ಕೆಲಸ ನಾವು ಶ್ರೀರಾಮಚಂದ್ರ ದೇವರಿಗೆ ವಿಶೇಷವಾಗಿ ಸಮರ್ಪಣೆಯನ್ನು ಮಾಡಿ ನಾಳೆ ಒಂದು ದಿನವನ್ನು ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಿ. ಇನ್ನು ಮನೆಯಲ್ಲೂ ಕೂಡ ನೀವು ಪಾನಕ, ಕೋಸಂಬರಿಯನ್ನು ನೈವೇದ್ಯವನ್ನು ಮಾಡಿ. ಆಗದೇ ಇರುವಂಥವರು ಮಜ್ಜಿಗೆ, ಪಾನಕ, ಕೋಸಂಬರಿ ಆದರೂ ನೈವೇದ್ಯ ಮಾಡಿ, ಇಲ್ಲ ಅಂದರೆ ಆಗತ್ತೆ ಅಂದರೆ ಅಡುಗೆ ನೈವೇದ್ಯ ಮಾಡಿ. ಇಲ್ಲ ನಮಗೇನೂ ಆಗಿಲ್ಲ ಮೇಡಮ್, ನಮ್ಮ ಕೈಲಿ ಅಷ್ಟು ಶಕ್ತಿ ಇಲ್ಲ ಅನ್ನುವಂಥವ್ರು ಒಂದೆರಡು ಹಣ್ಣು ಹಾಲನ್ನಾದರೂ ಇಟ್ಟು ನೈವೇದ್ಯ ಮಾಡಿ ಮನೆಯಲ್ಲಿ ತಪ್ಪದೆ ನಾಳೆ ಪ್ರತಿಯೊಬ್ಬರೂ ಕೂಡ ಪೂಜೆಯನ್ನು ಮಾಡಿ. ಇನ್ನು ತುಂಬ ಜನ ಹೇಳ್ತಾಯಿದ್ರಿ, ಮೇಡಮ್ ನಮಗೆ ಅಕ್ಷತೆ ಸಿಕ್ಕಿಲ್ಲ ಮೇಡಮ್ ಅನ್ನುವಂಥವ್ರು, ಖಂಡಿತವಾಗ್ಲೂ ಸಿಕ್ಕಲಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ಬೇಡಿ. ತುಂಬ ಪ್ರಯತ್ನಪಟ್ಟು ಎಲ್ರಿಗೂ ತಲುಪಿಸ್ಬೇಕು ಅನ್ನುವಂಥ ಕಾರ್ಯದಿಂದ ತಲುಪಿಸಿದ್ದಾರೆ. ಆದರೂ ಕೂಡ ಕೆಲವೊಬ್ಬರಿಗೆ ಸಿಕ್ಕಿಲ್ಲ ಅಂತಂದಾಗ ಸ್ವಲ್ಪ ಬೇಜಾರಾಗುತ್ತೆ. ಆದರೂ ಕೂಡ ಯೋಚನೆ ಮಾಡೋದು ಬೇಡ. ಭಗವಂತನ ಒಂದು ಫೋಟೋನೇ ಇಟ್ಟು ನೀವು ನಾಳೆ ಪೂಜಾ ಕೈಂಕರ್ಯಾದಿಗಳನ್ನು ಮಾಡಿಕೊಳ್ಬಹುದು. ವಿಶೇಷವಾದಂಥ ದಿನ ಸ್ನೇಹಿತರೆ ನಾಳೆ. ತಪ್ಪದೆ ಪ್ರತಿಯೊಬ್ಬರೂ ಮನೆಯಲ್ಲಿ ನಿಮ್ಮ ಯಥಾಶಕ್ತಿ ಪೂಜೆಯನ್ನು ಮಾಡಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿ. ಸಮರ್ಪಣೆಯನ್ನು ಮಾಡೋದಕ್ಕೂ ಮುಂಚೆ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಿಮ್ಮ ಒಂದು ಯಾವ ರೀತಿ ನಿಮಗೆ ಭಗವಂತನಿಗೆ ನೀವು ಹತ್ತಿರ ಆಗೋಕ್ಕೆ ಸಾಧ್ಯ ಅದೇ ಭಾಷೆಯಲ್ಲೇ ಮಾಡ್ಕೊಳ್ಳಿ ಸ್ನೇಹಿತರೆ. ಭಗವಂತ, ಈ ದಿನ ನಾನು ನಿಮಗೆ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀನಿ, ಈ ನನ್ನ ಪೂಜೆಯನ್ನು ಕೂಡ ನೀವು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಭಗವಂತನಿಗೆ ಸಂಕಲ್ಪವನ್ನು ಮಾಡಿಕೊಂಡು ನಾಳೆ ನಿಮ್ಮ ಕೈಲಾದಷ್ಟು ಪೂಜೆಯ ದಾನಾದಿಗಳನ್ನು ಮಾಡುವಂಥದ್ದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ತಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ, ಜೈ ಶ್ರೀರಾಮ್.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.